ಈ ಜರ್ನಿಯಲ್ಲಿ ಸರ್, ಈ ಸ್ಪೋರ್ಟ್ಸ್ ಜರ್ನಿಯಲ್ಲಿ ನಿಮ್ಗೇನೋ ಒಂದು ಡ್ರೀಮ್ ಇರುತ್ತೆ, ಇವ್ರನ್ನ ನಾನು ಭೇಟಿ ಆಗಬೇಕು, ಇಂಥವ್ರನ್ನ ಭೇಟಿ ಆದರೆ ನಾನು ಈ ಕ್ಷೇತ್ರಕ್ಕೆ ಬಂದಿದ್ದಕ್ಕೂ ಸಾರ್ಥಕ ಆಯಿತು, ಇಂಥದ್ದು ಯಾವ್ದಾದ್ರು ಸನ್ನಿವೇಶಗಳನ್ನು ಹೇಳ್ಬೋದು?
ಮೇಡಮ್, ನಾನು ಹೇಳಬೇಕು ಅಂದರೆ ನನಗೆ ಯಾರು ಸೆಲೆಬ್ರಿಟಿನೇ ಇಲ್ಲ, ಯಾರು. ನಾನೇನು ಅನ್ಕೊತೀನಿ, ನನ್ನ ಮುಂದೆ ನನ್ನ ಜೊತೆಯಲ್ಲಿ ಯಾರು ಅಚೀವ್ ಮಾಡ್ತಾರೋ ಅಚೀವರ್, ಸೆಲೆಬ್ರಿಟಿ ಅಲ್ಲ, ಅಚೀವರ್. ಯಾಕೆ ನಾನು ಹಾಗೆ ಅನ್ಕೊತೀನಿ ಅಂದರೆ, ನಾನು ಒಬ್ಬ ಅಚೀವರು, ನನ್ನ ಮುಂದೆ ಇರೋರು ಅಚೀವರು. ಎಜುಕೇಷನ್ ಇರ್ಬೋದು, ಪಾಲಿಟಿಕ್ಸಲ್ಲಿರ್ಬೋದು, ಬಿಸ್ನೆಸ್ಸಲ್ಲಿರ್ಬೋದು, ಒಂದೊಂದು ಇದಕ್ಕಿರುತ್ತೆ, ಅವ್ರು ಅಚೀವ್ ಮಾಡಿರ್ತಾರೆ. ಯಾರು ಅಚೀವ್ ಮಾಡಿಲ್ಲ ಅಂದ್ರೂ ಅಚೀವರಿಗೆ ಪ್ರಿಪೇರ್ ಮಾಡಿದ್ದಾರೆ.
ಕರೆಕ್ಟ್.
ಅದನ್ನು ಮರಿಬಾರ್ದು. ಅಚೀವರಿಗೆ ಪ್ರಿಪೇರ್ ಮಾಡೋದು ದೊಡ್ಡ ಒಂದು ಸಾಧನೆ.
ಹೌದು, ನಿಜ.
ಅವರು ಬಿಹೈಂಡ್ the curtain, ಗೋಡೆ ಹಿಂದ್ಗಡೆ ನಿಂತ್ಕೊಂಡು ಎಷ್ಟೋ ಜನಕ್ಕೆ ಸಹಾಯ ಮಾಡಿರ್ತಾರೆ.
ಹೌದು.
ಆಮೇಲೆ ಇಷ್ಟು ದೊಡ್ಡ ನಾನು ಅಚೀವ್ಮೆಂಟ್, ಅದಕ್ಕೆ ನಾನು ಮುಂಚೆಯಿಂದನೂ ನನಗೆ ದೇಶನೇ ಮುಖ್ಯ. Nation is the first. ನಾನು ಅದನ್ನು ಫಾಲೋ ಮಾಡ್ತೀನಿ. ನನ್ನ ಎಜುಕೇಷನ್ ಅಷ್ಟು ದೊಡ್ಡದಿಲ್ಲ, ಆದ್ರೂ ನನಗೆ ದೇಶದ ಮೇಲೆ ಸ್ವಲ್ಪ ಜಾಸ್ತಿ ಅಭಿಮಾನ.
ಖಂಡಿತ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.